ನಾನು ಹೆಂಗ್ ಕಂಡಿದ್ದೆ ಅಂದ್ರೆ ಆ ಪೊಲೀಸಲ್ಲಿ ಏನು ಹೆಸರು ಸರ್ ಅದನ್ನ ನೋಡಿ ನಾನು ಕಂಡಿಡ್ಬಿಟ್ಟೆ ಅಷ್ಟು ಸ್ಮಾರ್ಟ್ ಆಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ ನೀವಿದ್ದೀರಾ ಅಂತ ಅಂದ್ರೆ ಆ ಸಿನಿಮಾ ಆ ಪಾತ್ರದಲ್ಲಿ ಏನೋ ಒಂದು ತಿರುಳಿರುತ್ತೆ ಅಂತ ನಮಗೆ ಗೊತ್ತು ಅಷ್ಟು ಸಿಂಪಲ್ ಪಾತ್ರಗಳೆಲ್ಲ ನೀವು ಅಲ್ಲ ಐ ನೋ ಅಷ್ಟು ಸಸ್ಪೆನ್ಸ್ ನೀವು ಬಿಟ್ಕೊಡಲ್ಲ ಬಟ್ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಟು ಬಿ ಅ ಪಾರ್ಟ್ ಆಫ್ ಬೈರಾದೇವಿ ಪಾತ್ರ ಬಂದು ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಪೊಲೀಸ್ ಅವರು ಬಹಳ ಕರೆಕ್ಟ್ ಆಫೀಸರ್ ರೌಡಿ ಟಾನ್ ಯಾರ ಬೇಕಾದ್ರೆ ಹಿಡಿದು ಒಳಗಾಕ್ಬಿಡ್ತಾರೆ ಯಾವ ವೈರಿ ಬೇಕಾದ್ರೆ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವ್ರ ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವರು ಇರುವಂತ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತಹ ಒಂದು ಶಕ್ತಿ ಸೊ ಏನು ಮಾಡ್ತಾರಾ ಪೊಲೀಸ್ ಆಫೀಸರ್ ನೋಡಿದಾಗ ಇವತ್ತು ನೋಡಿದಾಗ ನಾನು ನಾನೇ ಮಾಡಿದ ಇನ್ನೂ ಚಿತ್ರ ನೆನಪಾಗ್ತಿದೆ ಆಪ್ತ ಮಿತ್ರ ಆಪ್ತ ಮಿತ್ರ ನೋಡಿದ್ರೂ ನೋಡ್ತೀವಿ ಆಪ್ತಮಿತ್ರ ಅಲ್ಲಿ ಆಪ್ತ ಮಿತ್ರ ಅಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಆವಾಗ ಅವಿನಾಶ್ ಅವ್ರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಅದೇ ತರ ಮತ್ತೆ ನಾನು ಇನ್ನೊಂದು ಸಮಸ್ಯೆ ಸಿಕ್ಕಾಕೊಂಡಿದ್ದೀನಿ ಅದನ್ನು ಬಯಸಕ್ಕೆ ಅವರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡೋಣ ಅದು ಚಿತ್ರ ಹಾಗಾಗಿ ನಾನು ಈ ಟ್ರೈಲರ್ ನೋಡ್ಬೇಕಾದ್ರೆ ಫುಲ್ ಮತ್ತೆ ಮತ್ತೆ ನನ್ನ ಕಾಡ್ತಾ ಇತ್ತು ರಾಧಿಕಾ ಅವರು ಶೂಟ್ ಮಾಡಿ ಬರ್ಬೇಕು ಮಾತಾಡ್ತಿದ್ರೆ ದಯವಿಟ್ಟು ಆಮೇಲೆ ಮಾತಾಡ ಅಂತ ಹೇಳಿ ಸೌಂದರ್ಯ ಸೌಂದರ್ಯ ನಾಗವಳ್ಳಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಇದೆ ಅಲ್ಲ ಮಂಗೋರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಮಧ್ಯ ಮಾತಾಡಕ್ ಬಂದ್ರೆ ಭಯ ಆಗೋದು ನಮಗೆ ದಯವಿಟ್ಟು ಮೇಕಅಪ್ ತೆಗೆದುಕೊಳ್ಳಿ ಆಮೇಲೆ ಮಾತಾಡ ಅಂತ ಅನ್ಸೋದು ಅದರ ಒಂದು ಫೋರ್ಸು ಕೆಲವು ಕ್ಯಾರೆಕ್ಟರ್ಸ್ ಆ ಥರ ಆಗ್ಬಿಡುತ್ತೆ ಆ ಥರ ಆದಷ್ಟು ಆ ಮೇಕಪ್ ನೋಡಿದಾಗ ಪಟ್ಟಿ ಅವ್ರ ಕಣ್ಣುಗಳಿದೆ ನೋಡಿ ಬರುತ್ತೆ ಈಗ ಅವ್ರ ಕಣ್ಣಿದೆ ಆದ್ರೆ ಡಬಲ್ ಸೈಜ್ ಇದೆ ಐ ಡೋಂಟ್ ನೋ ಹೌದು ಆ ಗೆಟಪ್ ಇಲ್ಲಾ ನನಗೆ ಆಶ್ಚರ್ಯ ಏನು ಏನ್ ಮಾಡಿದ್ದಾರೆ ಮೇಕಪ್ ಹೇಗ್ ಮಾಡಿದ್ದಾರೆ ಅಂತ ಅಷ್ಟು ಪಾರ್ಫುಲ್ ರೋಲ್ ಇವರು ಈ ಚಿತ್ರದಲ್ಲಿ ಡಬಲ್ ಆಕ್ಟಿಂಗ್ ಒಂದು ನಿರ್ಮಾಪಕಿ ಇನ್ನೊಂದು ನಾಯಕಿ ಹಾಗಾಗಿ ನಾಯಕಿಯಾಗಿ ನಮ್ಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದನ್ನ ಬಹಳ ಮೆಚ್ಚಿದ್ವಿ ನಾವು ಇದು ನಿರ್ಮಾಪಕಿಯಾಗಿ ಎಕ್ಸ್ಟ್ರೀಮ್ಲಿ ನೈಸ್ ಥ್ಯಾಂಕ್ ಯು ಸೋ ಮಚ್ ರವಿ ಯಾದವ್ ಅವರೇ ಥ್ಯಾಂಕ್ಸ್ ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬಾ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ ಅಲ್ಲ ಅಂದ್ರೆ ನನ್ಗೆ ಯಾಕೆ ಹಾರರ್ ಫಿಲ್ಮ್ಸ್ ನ ಆಕ್ಟಿಂಗ್ ಮಾಡೋದು ಬೇರೆ ಆಡಿಯನ್ಸ್ ಚೇರ್ ಅಲ್ಲಿ ಕೂತ್ಕೊಂಡು ಹಾರರ್ ಫಿಲ್ಮ್ ನೋಡೋ ಮಜಾನೆ ಬೇರೆ ನಿಮ್ಗೆ ಇಷ್ಟ ಸರ್ ಹಾರರ್ ಫಿಲ್ಮ್ಸ್ ನೋಡೋದು ಅಲ್ಲ ಚಿಕ್ಕ ವಯಸ್ಸಿನ ಎಕ್ಸಾಸ್ಟ್ ಪ್ರೆಷರ್ ನಾವೆಲ್ಲ ಏನು ಏಳನೇ ಕ್ಲಾಸ್ ಏನೋ ಆ ಟೈಮ್ ಅಲ್ಲಿ ಐದ್ ಜನ ಜೊತೆಗೆ ಫಿಲ್ಮ್ ಮಾಡೋಕೆ ಹೋಗಿದೀವಿ ಐದ್ ಜನ ಹುಡುಗರು ಅಲ್ಲಿ ಆ ಎಕ್ಸಾಸ್ಟ್ ತಾಳೆ ತಗೊಂಡು ತಿರುಗಿಬಿಡುತ್ತೆ ಅದನ್ನ ನೋಡ್ಬಿಟ್ಟಿದೀವ ನಾವು ಅಲ್ಲೇ ಮಜಾ ಮಾಡಾಯ್ತು ಬರ್ತಾ ಬಸ್ಸಲ್ಲಿ ಆ ಗಾಂಧಿ ಈ ಪುರಿ ಓಕೆ ಈಗ ಮೂರು ಜನ ಇನ್ನು ಧೈರ್ಯ ಇದೆ ನೆಕ್ಸ್ಟ್ ನಾಲ್ಕು ಇನ್ನೂ ಈ ಪುರಿಯಲ್ಲಿ ಹುಟ್ಟೋದ್ರು ಈಗ ಒಬ್ಬರೇ ಇದೀರಾ ಅಲ್ಲಿ ಐದ್ ಜನ ಜೊತೆ ಫಿಲ್ಮ್ ನೋಡೋದು ಬೇರೆ ಹಾರರ್ ಫಿಲಮು ಮನೆಗೆ ಬರ್ತಾ ಇದ್ರಿ ಅವಾಗ ಬೆಂಗಳೂರು ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಫಲವರು ಮನೆಗೆ ಅಷ್ಟರಲ್ಲಿ ಪ್ರಾಣ ಉಟ್ಟೋಗುತ್ತೆ ಆ ಎಕ್ಸ್ಪೀರಿಯನ್ಸ್ ಬೇರೆ ನೀವು ರೊಮ್ಯಾನ್ಸ್ ಫಿಲಿಮ್ಸು ಆಕ್ಷನ್ ಫಿಲಮ್ ಅದರ ಮಜಾ ಬೇರೆ ಅಲ್ಲಿ ಬಿಡ್ತೀರಾ ನಿರ್ದೇಶಕರು ಹೇಳ್ತಿದ್ರು ಕಾಶಿ ಒಂದು ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದುರಲ್ಲೇ ಕಾಣುವಂತ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸಿಕೊಡುವಂತಹ ಒಂದು ಜಾಗ ಒಬ್ಬರು ವಿಷುವಲ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡ್ತೇವೆ ಅಂತ ನಗರ ಅದು ವರ್ಲ್ಡ್ ಫಸ್ಟ್ ಸಿಟಿ ಅದು ಅಂತ ಹೇಳ್ತಾರೆ ಅದನ್ನ ನೋಡಕ್ ಆಗಿದ್ರೆ ಈ ನೋಡಿ ಅಟ್ಲೀಸ್ಟ್ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷ ಇಡೀ ಕಾಶಿಯ ಬಗ್ಗೆ ವಿರೋಧ ಕೊಟ್ಟಿದ್ದಾರೆ ಆ ಚಿತ್ರದಲ್ಲಿ ಇವ್ರು ತೆಗೆಯೋ ಶಾರ್ಟ್ಸ್ ಅಲ್ಲಿ ಏನಿದೆ ಅಂದ್ರೆ ಆ ಮಣಿಕರ್ಣಿಕ ಗಾಟ್ ಅಂತ ಇದೆ ನಾನು ಇದ್ರ ಬಗ್ಗೆ ಇನ್ನೊಂದ್ ಕಡೆ ಕೂಡ ಮಾತಾಡಿದೀನಿ ನೀವು ಅದನ್ನ ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿಂಗ್ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ರಾಜ ಮನಸ್ಸಿಗೆ ಬಹಳ ಇಷ್ಟ ಅವ್ರಿ ಅಬ್ಬಾ ನಮ್ಮ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿ ಏನಾದ್ರು ನಾನು ನಾನು ಮತ್ತೆ ಒಂದ್ ಗಿಫ್ಟ್ ಕೊಡ್ಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸ್ ಒಳಗೋಗ್ತಾನೆ ಅಬ್ಬಾ ಇವತ್ತು ನನ್ನ ತಾಯಿಯ ಋಣ ತೀರ್ಥ ಅವ್ರು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ ಬಿಡ್ತಂತೆ ಏ ದಡ್ಡ ಹೆಂಗೋ ತಾಯಿ ಋಣ ತೀರ್ಸ್ತಿ ವಾಟ್ ಅ ಫೂಲ್ ಯು ಆರ್ ಅಂತ ಅದು ಅದನ್ನ ಅದು ನೋಡ್ತೀರ ನೀವು ಈ ಫಿಲ್ಮ್ ನೋಡ್ತೀರ ಆ ದೇವಸ್ಥಾನ ನೋಡ್ತೀರ ಅದ್ರಿಗೆ ಬರೀ ಕಥೆ ಇರ್ಬೋದು ಅದು ಅರ್ಥವೇಕಿಂದ ಆಗಿರ್ಬೋದು ಬಟ್ ತಾಯಿಯ ಋಣದ ಬಗ್ಗೆ ಒಂದು ಕಥೆ ಹೇಳ್ತಾರೆ ಹೆಚ್ಚೆ ಹೆಚ್ಚೆ ಕಾಶಿ ಒಂದು ಕತೆ ಅಂಡ್ ಇನ್ನೂ ಶಾರ್ಟ್ಸ್ ಇರ್ಬೋದಾ ಇಲ್ಲೊಂದು ಹೆಣ ಸುತ್ತ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಾವು ಇಲ್ಲಿ ಇನ್ನೂ ಎಷ್ಟು ವಹಿಸ ಇನ್ನು ಹತ್ರ ವಹಿಸ್ ಇನ್ನು ಹತ್ರ ವಹಿಸರ್ ಅಂತ ಅವರು ಇಡೀ ಚಿತ್ರ ಶೂಟ್ ಆಗಿರೋದೆ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಸ್ಮಶಾನ ಇಪ್ಪತ್ತು ದಿನ ಶೂಟ್ ಮಾಡಿದೀವಿ ಚಿತ್ರ ಇರೋದೇ ಆ ಚಿತ್ರ ಇರೋದೆ ಸಾವಿನ ನಂತರ ಏನಾಗುತ್ತಿದೆಯಾ ಅದು ಒಂದ್ವೇಳೆ ಮತ್ತೆ ಬಂದ್ರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಹಾಗೆ ಅಂಥ ಕಡೆನೇ ಶೂಟ್ ಮಾಡ್ತಾ ಇದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಸ್ಟಾರ್ಟ್ ಇರೋ ಸ್ಮಶಾನದಲ್ಲಿ ಶೂಟ್ ಮಾಡ್ತಾರೆ ರಾತ್ರಿ ಹನ್ನೆರಡುವರೆ ಫಸ್ಟ್ ಟೂ ಡೇಸ್ ಅಭ್ಯಾಸ ಬಿಡ್ತಾರೆ ಓಡಿತಾ ಇದ್ದೀವಿ ಒಂದು ಪೊಲೀಸ್ ಲೇಡಿ ಬಂದು ಅವ್ರ ಹತ್ರ ಬಂದ್ರು ನಾನು ಸಾರ್ ಫೋನ್ ತಗೊಳ್ತೀನಿ ಸರ್ ಸೆಲ್ಫಿ ತಗೊಂಡ್ರು ಸರ್ ಮೂರು ವರ್ಷದಿಂದ ಡ್ಯೂಟಿ ಇಲ್ದೀನಿ ಒಂದಿನ ಒಳಗೆ ಬಿಡುದಿಲ್ಲ ಸರ್ ಅಂತ ಪೊಲೀಸ್ ಅವರು ಹೇಳ್ತಿದ್ದಾರೆ ಅಂತ ಕಡೆ ಇವರು ಟೆನ್ ಡೇಸ್ ಟ್ವೆಲ್ ಡೇಸ್ ಟ್ವೆಂಟಿ ಡೇಸ್ ಶೂಟ್ ಮಾಡಿಸ್ತಾರೆ ಅಂತ ಜಾಗದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಿ ಶೂಟ್ ಮಾಡಿಸಿದ್ದಾರೆ ಆ ಥರನೇ ಇಡೀ ಫಿಲ್ಮ್ ಇರೋದೇ ಈ ಈಗ ಹಗದು ರಾತ್ರಿ ಹೀರೋ ವಿಲನ್ ಹುಟ್ಟು ಸಾವುತರ ದಿವ್ಯ ಶಕ್ತಿ ಶಕ್ತಿ ಅಂತ ಆಪೋಸಿಟ್ಸ್ ಇರುತ್ತೆ ಒಂದಕ್ಕೊಂದು ಚಾಲೆಂಜ್ ಮಾಡುತ್ತೆ ಕೊನೆಗೆ ಏನಾಗುತ್ತೆ ಅನ್ನೋ ಚಿತ್ರನೇ ಬೈಡದೇವೆ ಫೈನಲಿ ನಿಮ್ಮ ಹಲವಾರು ಚಿತ್ರದ ನಾಯಕಿ ನಮ್ಮ ಪ್ರೀತಿ ಅನು ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡಿದ್ರೆ ಕಂಗ್ರಾಚುಲೇಷನ್ ಅನು ಇವರ ಮೊದಲನೇ ಚಿತ್ರ ವಾವ್ ಇವರ ಮೊದಲನೇ ಚಿತ್ರ ಹೃದಯ ಹೃದಯ ಶಿವರಾಜ್ ಕುಮಾರ್ ಅವರು ನಾನು ಅವ್ರ ಜೊತೆ ಆಕ್ಟ್ ಮಾಡಿದ್ವಿ ಇಪ್ಪತ್ತೈದು ವರ್ಷಗಳಾಗಿದೆ ನಾನು ಬಂದು ಅವ್ರ ಜೊತೆ ಆಲೋಚನೆ ಮಾಡಿದ್ರಿ ಎಷ್ಟೊಂದು ಸೂಪರ್ ಜೊತೆ ಕೊಟ್ಟಿದ್ದೀವಿ ಎಂತಿತ್ರ ಜೊತೆಗೆ ಮಾಡಿದೀವಿ ಈ ಮತ್ತೆ ವೈರಾದೇವಿ ಮೂಲಕ ಬರ್ತಾ ಇದೀವಿ ವಂಡರ್ಫುಲ್ ವರ್ಕ್ ಇರುತ್ತೆ ಯಾವ್ ಎವ್ರಿಬಡಿ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ವೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಚಿತ್ರವನ್ನು ನೋಡಿ ಇದು ಹಾರರ್ ಫುಲ್ ಹೌದು ಜೊತೆಗೆ ಅದ್ಭುತವಾದ ಫ್ಯಾಮಿಲಿ ಸ್ಟೋರಿ ಇದೆ ಸೊ ಇಟ್ ಇಸ್ ಹಾರರ್ ಕಮ್ ಫ್ಯಾಮಿಲಿ